ಆ ಗ್ರಾಮದ ಜನರು ಕೆಲಸಕ್ಕಾಗಿ ಕಾಫಿ ಸೀಮೆಗಳಿಗೆ ಗುಳಿ ಹೋಗ್ತಿದ್ರು. ತಿಂಗಳಗಟ್ಟಲೆ ಕುಟುಂಬದಿಂದ ದೂರ ಇದ್ದು ಅಲ್ಪ ಸ್ವಲ್ಪ ದುಡಿದುಕೊಂಡು ಗ್ರಾಮಕ್ಕೆ ವಾಪಸ್ ಆಗ್ತಿದ್ರು. ಆದ್ರೆ ಇದೀಗ ಸರ್ಕಾರದ ಆಯೋಜನೆ ಬಡ ಕೂಲಿ ಕಾರ್ಮಿಕರಿಗೆ ವರದಾನವಾಗಿದ್ದು ಕಾರ್ಮಿಕರ ಬದುಕು ಹಸನಗೊಳಿಸಿದೆ. ಹಾಗಿದ್ರೆ ಯಾವುದು ಆಯೋಜನೆ ಅಂತೀರಾ? ಈ ಸ್ಟೋರಿ ನೋಡಿ.
ಕೆಲಸ ಅರಸಿಕೊಂಡು ಗುಳೆ ಹೋಗುವುದಕ್ಕೆ ಬಿತ್ತು ಬ್ರೇಕ್. ಕೂಲಿ ಕಾರ್ಮಿಕರ ಬದುಕು ಹಸನಾಗಿಸಿದ ಉದ್ಯೋಗ ಖಾತ್ರಿ ಯೋಜನೆ. ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಸಿಕ್ತು ಹಳ್ಳಕ್ಕೆ ಕಾಯಕಲ್ಪ. ವಿಜಯನಗರ ಜಿಲ್ಲೆಯ harapanahalli ತಾಲೂಕು ಬರಪೀಡಿತ ತಾಲೂಕು ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿದೆ. ಹಾಗಾಗಿ ತಾಲೂಕಿನ ಬಹುತೇಕ ಕೂಲಿ ಕಾರ್ಮಿಕರು ಕೆಲಸ ಅರಸಿಕೊಂಡು ಕಾಫಿ ಸೀಮೆಗೆ ಹೋಗುತ್ತಾರೆ. ಆದರೆ ಇದೀಗ ಕೆಲಸ ಅರಸಿಕೊಂಡು ಗುಳೆ ಹೋಗುವವರಿಗೆ ಉದ್ಯೋಗ ಖಾತ್ರಿ ಯೋಜನೆ ವರದಾನವಾಗಿದೆ. ಹೌದು, ತಾಲೂಕಿನ ಕೆಂಚಿಕೇರಿ ಗ್ರಾಮದ ಕೂಲಿ ಕಾರ್ಮಿಕರ ಬದುಕಿಗೆ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಖಾತ್ರಿ ಯೋಜನೆ ಆಸರೆಯಾಗಿದ್ದು, ಬಡ ಕೂಲಿ ಕಾರ್ಮಿಕರು ಬದುಕನ್ನ ಹಸನಾಗಿಸಿದೆ. ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮದ ಸಣ್ಣ ಹಳ್ಳ ಹಾಗೂ ಕೋಡಿಸರ ದುರಸ್ತಿ ಮಾಡಿಸಲಾಗುತ್ತಿದ್ದು, ನೂರಾರು ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿ ಯೋಜನೆಯಡಿ ಸಣ್ಣ ಹಳ್ಳ ಹಾಗೂ ಕೋಡಿ ದುರಸ್ತಿ ಕೆಲಸ ಮಾಡುತ್ತಿದ್ದಾರೆ. ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಒಬ್ಬ ಕೂಲಿ ಕಾರ್ಮಿಕರಿಗೆ ಮುನ್ನೂರ ಅರವತ್ತು ರೂಪಾಯಿ ನೀಡುತ್ತಿದ್ದು, ಪದವಿಯಾದರೂ ಕೆಲಸ ಸಿಗದೇ ಇರುವವರು ಉದ್ಯೋಗ ಖಾತ್ರಿ ಯೋಜನೆಯ ಲಾಭ ಪಡೆದು ಕೆಲಸ ಮಾಡುತ್ತಿದ್ದು, ನೂರು ದಿನ ಇರುವ ಉದ್ಯೋಗ ಖಾತ್ರಿಯನ್ನ ನೂರೈವತ್ತು ದಿನ ಮಾಡುವಂತೆ ಕೂಲಿ ಕಾರ್ಮಿಕರು ಮನವಿ ಮಾಡಿದ್ದಾರೆ.
ನಾನು ಡಿಗ್ರಿ ಮಾಡ್ಕೊಂಡೀನಿ. ಹಿಂಗೆ ಕಾಂಪ್ಟೇಟಿವ್ ಎಕ್ಸಾಮ್ಗಳಿಗೆ ಓದ್ಕೊಳ್ತಾ ಇರ್ತಿದ್ವಿ. ನಮ್ಮ ಚಿಕ್ಕಪ್ಪರು ಕೆಲ್ಸಕ್ಕೆ ಉದ್ಯೋಗ ಖಾತ್ರಿ ಕೆಲ್ಸಕ್ಕೆ ಬರ್ತಿದ್ದಾರೆ. ನಾನು ಅವ್ರ ಜೊತೆಗೆ ಹೀಗೆ ಕೆಲ್ಸಕ್ಕೆ ಬರ್ತಿದ್ದೀನಿ. ಈ ಉದ್ಯೋಗ ಖಾತ್ರಿ ಎಲ್ರಿಗೂ ಅನುಕೂಲ ಆಗಿದೆ. ಇದೇ ಥರ ಮುಂದಿನ ವರ್ಷವೂ ಕೆಲಸ ಕೊಡ್ಕೊತ ಹೋಗ್ಲಿ ಅಂತ ಸರ್ಕಾರಕ್ಕೆ ಹೇಳ್ತೀನಿ, ಮನವಿ ಮಾಡ್ಕೊತೀನಿ. ಯಾವ ವರ್ಷವೂ ಈ ಥರ ಕೊಟ್ಟಿದ್ದಿಲ್ಲ. ಈ ವರ್ಷ ನೂರು ನೂರು ಆಳಾಗೋ ತನಕನೂ ಕೆಲಸ ಕೊಟ್ಟಿದ್ದಾರೆ. ಕಂಚಿಕೆರೆ ಪಿ ಡಿ ಒಗೂ ಅಧ್ಯಕ್ಷರಿಗೂ ಧನ್ಯವಾದಗಳು. ಮುಂದಿನ ವರ್ಷವೂ ಇದೇ ಥರ ಕೆಲಸ ಕೊಡ್ಕೊತ ಹೋಗ್ಲಿ ಅಂತ ಕೇಳ್ಕೊತೀನಿ.
ನೋಡಿರಿ, ನಮಗೆ ಮ್ಯಾಲೆ ಅಧಿಕಾರಿಗಳು ಹೊಲ ಇಲ್ಲ, ಮನೆ ಇಲ್ಲ, ನಮಗೆ ಕೆಲಸ ಹಾಕಿ ಕೊಡ್ಬೇಕು ನೀವು. ವರ್ಷ ವರ್ಷ ಈಗೆಲ್ಲ ಕಳೆನ ಔಷಧಿ ಹೊಡ್ಯಕ್ಕೆ ಹಚ್ಚಾರ, ನಮಗೆ ಉಣ್ಣಕ್ಕೆ ಅನ್ನ ಇಲ್ಲ, ನೂರು ಆಳು ಸಾಕೋದಿಲ್ಲ, ಇನ್ನೂ ಹೆಚ್ಚಿಗೆ ಹಾಕಿ ಕೊಡಿರಿ. ಇದ್ರದ್ದನ ನಮ್ಮ ಜೀವನ ಬಡವ್ರಿಗೆ ಬಗ್ಗರಿಗೆ. ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ಹಾಕಿ ಕೊಡ್ತಾರೆ ರೀ.
ಇನ್ನೂ ಜಾಸ್ತಿ ಮಾಡಿ ಹಾಕ್ಕೊಡ್ರಿ. ಕಳೆನ ಔಷಧಿ ಹೊಡಿತಾರೆ, ನಮಗೇನು ಕೆಲಸ ಇಲ್ಲ.
ಉದ್ಯೋಗ ಖಾತ್ರಿ ಕೆಲಸನ ಕಂಚಿಕೇರಿ ಗ್ರಾಮ ಪಂಚಾಯತಿಯಿಂದ ಈ ಸಲ ನೂರಾಳಾಗಂತೆ ಆಗುವಂತೆ ಕೆಲಸ ಕೊಟ್ಟಿದ್ದಾರೆ. ಪೇಮೆಂಟು ಚೆನ್ನಾಗಿ ಮೂರು ವಾರ ಪೇಮೆಂಟ್ ಹಾಕಿದಾರೆ. ಮುನ್ನೂರು ಮುನ್ನೂರ ನಲ್ವತ್ತು ಮುನ್ನೂರ ಅರವತ್ತು ರೂಪಾಯಿ ಪೇಮೆಂಟ್ ಹಾಕಿದಾರೆ. ಚೆನ್ನಾಗಿ ಕೆಲಸ ಕೊಟ್ಟಾರ. ಇಲ್ಲಿವರೆಗೆ ಇಷ್ಟು ದಿನ ಆದರೂ ಮೂರು ವಾರ ನಾಲ್ಕು ವಾರ ಕೆಲಸ ಕೊಟ್ಟು ನಿಲ್ಲಿಸ್ತಿದ್ರು. ಈ ಸಲ ನೂರು ಆಳಾಗೋ ತನಕ ಕೆಲಸ ಕೊಟ್ಟಿದಾರೆ. ಪರವಾಗಿಲ್ಲ, ಎಲ್ಲ ರೈತ್ರಿಗೆ ಒಳ್ಳೇದಾಗೈತಿ.
ಉದ್ಯೋಗ ಖಾತ್ರಿ ಕೆಲಸದಿಂದ ನಮಗೆ ಅನುಕೂಲ ಆಗೈತಿ. ಬೆಳಗ್ಗೆ ಆರು ಗಂಟೆಗೆ ಬರ್ತೇವೆ, ಹತ್ತುವರೆಗೆ ಜಿ ಪಿ ಎಸ್ ಬರ್ತೈತಿ. ಎಲ್ಲ ರೀತಿಯಿಂದ ಅನುಕೂಲ ಆಗೈತಿ ಕೆಲಸದಿಂದ. ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಸಮನಾಗಿ ಕೂಲಿ ಹಾಕಿ ಕೊಟ್ಟಾರ. ವರ್ಷ ಈ ಥರ ಕೆಲಸ ಕೊಟ್ರೆ ಒಳ್ಳೇದಾಗುತ್ತೆ, ಎಲ್ಲರಿಗೂ ಅನುಕೂಲ ಆಕ್ಕತಿ.
ಇದು nrega ಯೋಜನೆಯಡಿಯಲ್ಲಿ ಬಡವರಿಗೆ ಆಶ್ರಯ ಆಗುತ್ತೆ. ಎಲ್ಲರೂ ಕೂಲಿ ಮಾಡಬೇಕಂತ ಎಲ್ಲರೂ ಆಸೆ ಪಟ್ಟಿದ್ದಾರೆ. ಹಾಗಾಗಿ ಸರ್ಕಾರದಿಂದ ಇನ್ನೂ ಹೆಚ್ಚು ಅನುದಾನ ಕೊಟ್ಟು ಈ ಬಡ ಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಬೇಕೆಂದು ಎಲ್ಲರಲ್ಲೂ ಒಪ್ಪಿಗೆ ಇದೆ. ಸರ್ಕಾರದಿಂದ ಆದೇಶ ಮಾಡಿ ಬಡವರು ಒಂದೊಂದು ಹೊತ್ತಿಗೂ ಕೂಳಿಗೂ ಪರದಾಡುವ ಸ್ಥಿತಿ ಇದೆ. ಏನಾರ ಸಹಾಯಧನ ಅಂತಂದು ಕೊಡಬೇಕು.
ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ವರದಾನವಾಗಿದೆ. ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಗ್ರಾಮದ ಚರಂಡಿ, ರಸ್ತೆ, ಕಾಲುವೆಗಳು, ಹಳ್ಳಗಳ ದುರಸ್ತಿ, ಕೋಡಿ ದುರಸ್ತಿ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಮಾಡಲಾಗುತ್ತಿದ್ದು, ಇದರಿಂದ ಗ್ರಾಮದ ಅಭಿವೃದ್ಧಿಯ ಜೊತೆಗೆ ದುಡಿಯುವ ಕೈಗಳಿಗೆ ಕೆಲಸ ಸಿಕ್ಕಂತಾಗಿದ್ದು, ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಲು ನಾ ಮುಂದು ತಾ ಮುಂದು ಎಂದು ಬರುತ್ತಿದ್ದಾರೆ ಎನ್ನುತ್ತಾರೆ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು.
ಸರಿಸಮವಾಗಿ ಕೂಲಿ ಹಂಚಿಕೆಯನ್ನು ಮಾಡ್ತಿದ್ದೇವೆ. ಈ ಒಂದು ಸರ್ಕಾರ ಆದೇಶದ ಪ್ರಕಾರ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಲಿಕಾರರು ದಿನನಿತ್ಯದ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಒಂದು ವಾರದಲ್ಲಿ ಆರು ದಿನ ಅವರು ಕೂಲಿಯನ್ನು ನಿರ್ವಹಿಸ್ತಿದ್ದಾರೆ ಮತ್ತು ಕೂಲಿಕಾರರು ದಿನನಿತ್ಯದ ಕೆಲಸದಲ್ಲಿ ಭಾಗಿಯಾಗಿ ಯಾವುದೇ ಅಡಚಣೆ ಇಲ್ಲದೆ ನಾವು ನಮ್ಮ ಪಂಚಾಯತಿಯಿಂದ ಅವರಿಗೆ ಎನ್ ಎಮ್ ಆರನ್ನು ತೆಗೆದುಕೊಟ್ಟು ಅವರು ಬೇರೆ ಕೆಲಸಕ್ಕೆ ಹೋಗದೆ ನಿರುದ್ಯೋಗಿ ಕೆಲಸವನ್ನು ಇದು ಮಾಡದೆ ಅವರ ಕೆಲಸವನ್ನು ನಿರ್ವಹಿಸ್ತಿದ್ದೇವೆ. ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ತಾಲೂಕು ಪಂಚಾಯಿತಿಯಿಂದ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ನಮಗೆ ಭಾಳ ಕೋಪ್ರೇಟಿವನ್ನು ಕೊಟ್ಟು ಸಲಹೆ ಸೂಚನೆಗಳನ್ನು ಹೇಳಿ ಅವರ ಆದೇಶದ ಪ್ರಕಾರ ಕೆಲಸ ನಿರ್ವಹಿಸಲು ನಾವು ಕೂಲಿಕಾರರಿಗೆ ಸಲಹೆ ಸೂಚನೆಗಳನ್ನು ದಿನನಿತ್ಯ ಅವು ಸಭೆಗೆ ಸ್ಥಳದ ಸ್ಥಳದಲ್ಲಿ ಹೋಗಿ ಮಾಹಿತಿಯನ್ನು ನೀಡುತ್ತಿದ್ದೇವೆ.
ಕೂಲಿಕಾರರಿಗೆ ಏನು ಕೆಲಸ ಬೇಕೋ ಅವನ್ನೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅವ್ರಿಗೆ ನೂರು ನೂರು ಆಳು ಕೊಟ್ಟಿದ್ದೇವೆ. ನೂರು ಆಳು ಮತ್ತು ಇನ್ನು ಐವತ್ತು ಆಳು ಹೆಚ್ಚಿಗೆ ಬೇಕು, ಇನ್ನು ನೂರು ಆಳು ಹೆಚ್ಚಿಗೆ ಕೊಡಿರಿ, ನಮಗೆ ಮ್ಯಾಂಡೇಜ್ ಮುಗಿದ ಬಳಿಕ ನಮ್ಗೆ ಕೆಲಸ ಮಾಡೋದು ಭಾಳ ತೊಂದರೆ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಹಂಗೇನಾರ ಸರ್ಕಾರದ್ದು ಏನಾರು ಆದೇಶ ಬಂದರೆ ಇನ್ನು ಐವತ್ತು ಆಳು ಯಾಕೆ ನೂರು ಆಳು ಕೊಡಿರಿ ಅವ್ರಿಗೆ ಅಂದು ಮಾಡೋ ಮಾಡೋ ಅಂಥವ್ರಿಗಿದ್ದರೆ ಇನ್ನು ನೂರು ಆಳು ಐವತ್ತು ಆಳು ಯಾಕೆ ನೂರು ಆಳು ಕೊಡಿರಿ ಅಂದರೂ ಕೊಡ್ತಾ ಕೊಡಕ್ಕೆ ರೆಡಿ ಇದ್ದೇವೆ. ಹಾಂ, ಸರಿಯಾದ ಟೈಮ್ಗೆ ವಾರಕ್ಕೊಮ್ಮೆ ಪೇಮೆಂಟ್ ಹಾಕ್ಬಿಡ್ತೇವೆ.
ಅದು ಜಿಲ್ಲಾ ಪಂಚಾಯ್ತಿಯಿಂದನೇ ಆನ್ಲೈನ್ ಮುಖಾಂತರ ಅವ್ರ ಅಕೌಂಟಿಗೆ ಬೀಳ್ತಾಯಿದೆ.
ಉದ್ಯೋಗ ಖಾತ್ರಿ ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಇಸ್ವಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಮಾಡಿದಂಥ ಉದ್ಯೋಗ ಖಾತ್ರಿ ಯೋಜನೆ ಏನೈತಲ್ಲ, ನಿಜವಾಗ್ಲೂ ಅದು ಒಂದು ಬಡವರ ಒಂದು ಸಮರ್ಪಕ ಒಂದು ಯೋಜನೆ. ಯಾಕಪ್ಪ ಅಂತಂದರೆ ಈಗ ಉದ್ಯೋಗ ಖಾತ್ರಿ ಇಲ್ಲದೆ ಬಡ ಕೂಲಿಗಳಿಗೆ ಇವತ್ತು ಯಾವ್ದು ಕೆಲಸ ಇದ್ದಿಲ್ಲ. ಇವತ್ತು ಪ್ರತಿಯೊಂದು ಇವತ್ತು ಚರಂಡಿ ಇರ್ಬೋದು, ಹಳ್ಳ ಸೌರ ಇದಿರ್ಬೋದು, ಆಮೇಲೆ ಶಾಲಾ ಕಾಲೇಜುಗಳಿರ್ಬೋದು, ಮತ್ತು ಶಾಲೆ ಕಾಂಪೌಂಡ್ ಇರ್ಬೋದು, ಅಡುಗೆ ಕೋಣೆ ಇರ್ಬೋದು, ಹಲವಾರು ಯೋಜನೆಗಳಲ್ಲಿ ಇವತ್ತು ಉದ್ಯೋಗ ಖಾತ್ರಿ ಉದ್ಯೋಗ ಖಾತ್ರಿ ಅನ್ನೋದು ಇದ್ದಿದ್ರಪ್ಪ ಅಂದರೆ ಸರ್ಕಾರದಿಂದ ಯಾವುದಿಲ್ಲ. ಕೇವಲ ಒಂದು ಎರಡರಿಂದ ಒಂದು ಒಂದು ಎರಡು ಯೋಜನೆ ಬಿಟ್ರಪ್ಪ ಅಂತಂದರೆ ನಮ್ಮ ಪಂಚಾಯತಿ ಒಳಗೆ ಯಾವುದಿಲ್ಲ. ಉದ್ಯೋಗ ಖಾತ್ರಿನೇ ಒಂದು ಸಮರ್ಪಕವಾದ ಒಂದು ಯೋಜನೆ.
harapanahalli ತಾಲೂಕು ಕಂಚಿಕೆರೆ ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಮರ್ಪಕವಾಗಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಒಟ್ಟು ಎರಡು ಸಾವಿರದ ಮುನ್ನೂರ ಏಳು ಜಾಬ್ ಕಾರ್ಡ್ ಇದೆ. ಅದರಲ್ಲಿ ಹದಿಮೂರು ನೂರ ಐವತ್ತು ಜಾಬ್ ಕಾರ್ಡ್ ಚಾಲ್ತಿಯಲ್ಲಿದೆ. ಅದರಲ್ಲಿ ನಾನ್ನೂರ ಐವತ್ತು ಕೆಲಸಗಾರರು ಆಲ್ರೆಡಿ ಕೆಲಸ ಮಾಡ್ತಾಯಿದ್ದಾರೆ ಗ್ರಾಮ ಪಂಚಾಯತಿಯಲ್ಲಿ. ಇಲ್ಲಿ ಏನಾಗಿದೆ ಅಂತಂದರೆ ಒಂದು ಕುಟುಂಬಕ್ಕೆ ನೂರು ದಿನಗಳ ಒಂದು ಕೆಲಸವನ್ನು ಕೊಡ್ತಾ ಇದ್ದಾರೆ. ಇದನ್ನು ಸರ್ಕಾರ ಹೆಚ್ಚಿಗೆ ಮಾಡಬೇಕು. ಯಾಕಂದರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಬಡ ಮಗ ಬಡ ಬಡ ಜನರು ಉದ್ಯೋಗ ಖಾತ್ರಿಯನ್ನು ನೆನೆಸ್ಕೊಂಡಿದ್ದಾರೆ. ಹಾಗಾಗಿ ಹೆಚ್ಚಿನ ಒಂದು ಮಾನವ ದಿನಗಳನ್ನು ಮಾಡಿದರೆ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ ಅಂತೇಳಿ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಒಟ್ಟಿನಲ್ಲಿ ಉದ್ಯೋಗ ಖಾತರಿ ಯೋಜನೆ ಬಡ ಕೂಲಿ ಕಾರ್ಮಿಕರಿಗೆ ದಾರಿದೀಪವಾಗಿದ್ದು, ಪಂಚಾಯಿತಿ ಅಧಿಕಾರಿಗಳು ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಮತ್ತಷ್ಟು ಕೆಲಸ ಮಾಡಿಸುವ ಮೂಲಕ ದುಡಿಯುವ ಕೈಗಳಿಗೆ ಮತ್ತಷ್ಟು ಕೆಲಸ ನೀಡುವಂತಾಗಲಿ ಎಂಬುದು ಒನ್ ಕನ್ನಡ ನ್ಯೂಸ್ನ ಆಶಯವಾಗಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಹನುಮಂತ ಕಂಚಿಕೇರೆ, one Kannada news, Davanagere.